ನೀವು ನೋಡ್ತಾ ಇದ್ದೀರಾ mind it media, non Sameena.
ತವ್ರ ಮನೆ ಡಣ ಹಾಕಿರ್ತಾರೆ ಅಂತ ಹೇಳ್ತಾರೆ ಸರ್ ಅವರು. ಅದ್ರ ಬಗ್ಗೆ ಏನಾದ್ರು ಇದ್ರೆ ಹೇಳಿ, ಅವ್ರಿಗೆ ನೆನಪಾಗುತ್ತೆ. ನೀವು ಮಕ್ಕಳು ನೆನಪಿಲ್ಲ ಅವ್ರಿಗೆ, ಸಣ್ಣವ್ರಿದ್ರು ಅಂತ ಹೇಳ್ತಾರೆ.
ಸಣ್ಣವ್ರು ಇದ್ದಾಗ
ಹಾ, ಈಗ ದೊಡ್ಡವರಾಗ್ಯಾರಮ್ಮ ಅವರು, ಭಾಳ ದೊ ಬೇಷ್ ದೊಡ್ಡವರಾಗ್ಯಾರ. ಅವ್ರಿಗೆ ಮದುವೆ ಆಗೈತಿ ಈಗ.
ಮದ್ವೆ ಆಗಿಲ್ರಿ.
ನಿಮ್ದು ಹಳೆ ನೆನಪಿದ್ರೆ ಹೇಳ್ರಿ.
ನೀವು ಬರಾಗ ಅವ್ರಿಗೆ ಮದುವೆ ಆಗಿರ್ಲಿಲ್ಲ. ಇವಾಗ ನೀವು ಬಂದು ಭಾಳ ದಿನ ಆಯ್ತಲ್ಲ, ಈಗ ಅವರೆಲ್ಲ ದೊಡ್ಡವರಾಗ್ಯಾರ, ಮದುವೆ ಆಗೈತಿ ಈಗ ಅವ್ರಿಗೆ.
ಈಗ ನಿಮ್ಮ ಮೊಮ್ಮಗ ನೋಡಮ್ಮ, ಹುಡುಗ.
ಈಗೆಲ್ಲ ನಿಮ್ಮ ಮೊಮ್ಮಕ್ಕಳಿದಾರೆ ಈಗ.
ಈಗ ಮೊಮ್ಮಗ, ನಿಮ್ಮ ಮೊಮ್ಮಗ.
ಮೊಮ್ಮಗ.
ಮೊಮ್ಮಗನ್ ತೋರ್ಸಪ್ಪ.
ಇವಾಗ ನಿಮ್ಮ ಮೊಮ್ಮಗ, ಈಗ ಮೊಮ್ಮಕ್ಕಳಾಗ್ಯಾರ ನಿಮ್ ನಿಮಗೆ ಇವಾಗ.
ಮೊಮ್ಮಗ ನೋಡಿ.
ಮಗನ್ ಮಗ, ನಿಮ್ಮ ಮೊಮ್ಮಗ ಹುಡುಗ.
ನಿಮ್ಮ ಮಗನ್ ಮಗ ಅವನು.
ಈ ಜಗತ್ತಿನಲ್ಲಿ ಅಮ್ಮ ಅನ್ನೋ ಪದವೇ ಅತೀ ಶ್ರೇಷ್ಠವಾದದ್ದು. ಆದರೆ ಎಲ್ರಿಗೂ ಅಮ್ಮನ ಪ್ರೀತಿ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಅಮ್ಮನ ಪ್ರೀತಿ ಸಿಗೋಕ್ಕೂ ಪುಣ್ಯ ಬೇಕು. ಆದರೂ ಕೆಲವೊಮ್ಮೆ ನಮ್ಮ ಊಹೆಗೂ ಮೀರಿದ ಅನೇಕ ಘಟನೆಗಳು ನಮ್ಮ ಸುತ್ತಮುತ್ತ ನಡೆಯುತ್ತಲೇ ಇರುತ್ತೆ. ನಾವಿವತ್ತು ನಿಮಗೆ ಹೇಳ್ತಾ ಇರೋದು ಕೂಡ ಅಂಥದ್ದೇ ಒಂದು ಸ್ಪೆಷಲ್ ಸ್ಟೋರಿಯನ್ನ. ಇಪ್ಪತ್ತೈದು ವರ್ಷಗಳ ನಂತರ ಒಂದುಗೂಡಿದ ಅಮ್ಮ ಮಕ್ಕಳ ಸ್ಟೋರಿ ಇದು. ನೀವೀಗ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ವಾ, ಇವ್ರ ಹೆಸರು ಸಾಕಮ್ಮ ಅಂತ. ಇವರು ಮೂಲತಃ ಬಳ್ಳಾರಿಯವರು. ಪಾಪ ಇಪ್ಪತ್ತೈದು ವರ್ಷಗಳ ಹಿಂದೆ ಹೊಸಪೇಟೆಯಲ್ಲಿ ಬಳ್ಳಾರಿಗೆ ಹೋಗಬೇಕಾಗಿದ್ದ ಇವರು ಅದ್ಹೇಗೋ ಗೊತ್ತಾಗದೆ ಹಿಮಾಚಲ ಪ್ರದೇಶದ ಟ್ರೈನ್ ಹತ್ಬಿಟ್ಟಿದ್ದಾರೆ. ಇದೀಗ ಇಪ್ಪತ್ತೈದು ವರ್ಷಗಳ ನಂತರ ಮಕ್ಕಳನ್ನ ಸೇರಿರುವ ಅಪರೂಪದ ಘಟನೆಯೊಂದು ನಡೆದಿದೆ. ಸಾಕಮ್ಮ ಟ್ರೈನ್ ಹತ್ತಿ ಹಿಮಾಚಲ ಪ್ರದೇಶವನ್ನ ತಲುಪಿದ ಘಟನೆ ತಿಳಿಯದೆ ಇವ್ರ ಮನೆಯವರು ಸಾಕಮ್ಮನಿಗೋಸ್ಕರ ಹುಡುಕಾಡದ ಜಾಗವಿಲ್ಲ, ತಿರುಗಾಡದ ಊರುಗಳಿಲ್ಲ. ಆದ್ರೆ ಸಾಕಮ್ಮ ಮಾತ್ರ ಮನೆಯವರಿಗೆ ಸಿಗ್ಲೇ ಇಲ್ಲ. ಸಾಕಮ್ಮನ ಮಕ್ಕಳಾದ ವಿಕ್ರಮ್, ಭೋಜರಾಜು ಮತ್ತು ಲಕ್ಷ್ಮಮ್ಮ ಅಮ್ಮನ ಪ್ರೀತಿಗಾಗಿ ಹಂಬಲಿಸಿದ್ರು. ಕಳೆದು ಹೋದ ಅಮ್ಮನಿಗಾಗಿ ಸಾಕಷ್ಟು ಹುಡುಕಾಡಿದ್ರು. ಆದ್ರೂ ಅವರಿಗೆ ಸಾಕಮ್ಮ ಸಿಗ್ಲಿಲ್ಲ. ಸಾಕಷ್ಟು ವರ್ಷಗಳ ಹುಡುಕಾಟದ ನಂತರ ತಾಯಿ ಸತ್ತೋಗಿರ್ಬೇಕು ಅಂತ ಅಂದ್ಕೊಂಡು ತಿಥಿ ಕಾರ್ಯವನ್ನು ಮಾಡಿದ್ರು. ಆದ್ರೆ ಇದೀಗ ಇಪ್ಪತ್ತೈದು ವರ್ಷಗಳ ನಂತರ ಅಮ್ಮ ಮಕ್ಕಳು ಒಂದಾಗಿದ್ದಾರೆ. ಅವತ್ತು ಟ್ರೈನ್ ಹತ್ತಿ ಹಿಮಾಚಲ್ ಪ್ರದೇಶವನ್ನ ಸೇರಿದ್ದ ಸಾಕಮ್ಮನವರು ತಾನು ಯಾವ ಊರಿಗೆ ಬಂದಿದ್ದೀನಿ ಅಂತ ಗೊತ್ತಾಗದೆ ಒದ್ದಾಡಿದ್ರು. ಅಲ್ಲಿನ ಭಾಷೆ ಬರದೆ, ಕೈಯಲ್ಲಿ ಹಣ ಇಲ್ಲದೆ, ಇವರು ಹೇಳಿದ್ದು ಬೇರೆಯವರಿಗೂ ಅರ್ಥವಾಗದೆ ಇಪ್ಪತ್ತೈದು ವರ್ಷಗಳಿಂದ ಹಿಮಾಚಲ ಪ್ರದೇಶದ ಮಂಡಿಯಲ್ಲಿನ ಅನಾಥಾಶ್ರಮದಲ್ಲಿ ವಾಸವಾಗಿದ್ರು. ಆದರೆ ಅದೃಷ್ಟವಶಾತ್ ಮಂಡಿ ಜಿಲ್ಲೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಹಾಸನ ಮೂಲದ I P S ಅಧಿಕಾರಿ ರವಿನಂದನ್ ಬಿ ಎಂ ಅವರ ಕಣ್ಣಿಗೆ ಸಾಕಮ್ಮ ಬಿದ್ದಿದ್ದಾರೆ. ಇವರನ್ನ ಮಾತಾಡಿಸಿದಾಗ ಸಾಕಮ್ಮ ಕನ್ನಡ ಮಾತಾಡಿದ್ದನ್ನ ನೋಡಿ ಅವರು ಸಾಕಮ್ಮನವರ ವಿಡಿಯೋ ಮಾಡಿ ಅದನ್ನ ಬೆಂಗಳೂರಲ್ಲಿರುವ ತಮ್ಮ ಸ್ನೇಹಿತ ವಿಜಯ್ ಕುಮಾರ್ ಎಂಬವರಿಗೆ ಕಳಿಸಿದ್ರು. ಅದನ್ನ ವಿಜಯ್ ಕುಮಾರ್ ಅವರು ತಮ್ಮ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡ್ರು. ಈ ಪೋಸ್ಟ್ ನೋಡಿದ ಕೂಡಲೇ ಸಮಾಜ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಪಿ ಮಣಿವಣ್ಣನ್ ಅವರು ಸಾಕಮ್ಮ ಅವರನ್ನ ಕರೆತರೋ ಸಂಬಂಧ ಮಂಡಿ ಜಿಲ್ಲೆಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರವಿನಂದನ್ ಅವರೊಂದಿಗೆ ಚರ್ಚಿಸಿದ್ರು. ನಂತರ ಸಮಾಜ ಕಲ್ಯಾಣ ಇಲಾಖೆ ತನ್ನ ಸಿಬ್ಬಂದಿಯನ್ನ ಸಾಕಮ್ಮ ಇರೋವಲ್ಲಿಗೆ ಕಳಿಸ್ಕೊಟ್ಟಿದೆ. ಮಕ್ಕಳ ಜೊತೆ ಸಾಕಮ್ಮ ವಿಡಿಯೋ ಕಾಲ್ ಮಾಡಿ ಮಾತಾಡಿದ್ದಾರೆ.
ಇಪ್ಪತ್ತೈದು ವರ್ಷಗಳ ನಂತರ ತಮ್ಮ ಹೆತ್ತಮ್ಮನನ್ನ ನೋಡಿ ಮಕ್ಕಳು ಕೂಡ ಕಣ್ಣೀರು ಹಾಕಿದ್ರು.
ನೀವು ಯಾವ ಊರಾಗದೀರಿ ಈಗ?
ತಾಯಿ ಮಕ್ಕಳನ್ನ ಸೇರಿಸಿದ ಸಮಾಜ ಕಲ್ಯಾಣ ಇಲಾಖೆಯನ್ನ ಹಾಗೂ ಮಂಡಿ ಜಿಲ್ಲೆಯ I P S ಅಧಿಕಾರಿಯಾದ ravi nandan ಅವರ ಕಾರ್ಯದ ಬಗ್ಗೆ ಈಗ ಮೆಚ್ಚುಗೆ ಕೂಡ
ಬಳ್ಳಾರಿಯಲ್ಲಿ ಎಲ್ಲಿರೋದು? ಕುಗ್ರಟ್ಟಿಗಿದೀಯಾ ನೀನು?
ಗುಗ್ರಟ್ಟಿಗೆ ಅದಾರ ನೋಡಮ್ಮ ಅವ್ರು ಬಳ್ಳಾರಿಗೆ ಹೋಗಿ.
ವ್ಯಕ್ತವಾಗ್ತಿದೆ. ಮಕ್ಕಳು ಎಷ್ಟೇ ದೊಡ್ಡವರಾದ್ರೂ ತಾಯಿ ತಾಯಿನೇ ಅಲ್ವಾ?
ಎಲ್ಲಿಂದ? ಡಣಾಯಕನ ಕೆರೆಯಿಂದ ಅಲ್ಲಿ ಹೋಗ್ಯದಾರ ಅವರು. ಹಾಂ,
ಸಾರ್ ಅವ್ರು
ಈ ತಾಯಿ ಮಕ್ಕಳ
ಡಣಾಯಕನ
ಬಳ್ಳಾರಿಗೆ ಬರ್ತೀನಿ ಅಂತ ಹೇಳಮ್ಮ, ಗುಗ್ರಟ್ಟಿಗೆ ಬರ್ತೀನಿ ಅಂತ ಹೇಳು.
ಅನುಬಂಧ ಕೊನೆಯವರೆಗೂ ಹೀಗೇ ಇರಲಿ ಅನ್ನೋದೇ ನಮ್ಮ ಆಶಯ.
ಅಲ್ಲಿ ಹೋಗಿಂದ ನಿಮ್ಗೆ ಅವರೆಲ್ಲ ಗೊತ್ತಾಗ್ತಾರಮ್ಮ.
ಹಾಂ, ಹೇಳು ಅವ್ರಿಗೆ ಅವ್ರಿಗೆ ನೀನು ಹೇಳಮ್ಮ ಅವ್ರಿಗೆ ಬರ್ತೇನೆ ಅಂತ ಹೇಳು. ಮಾತಾಡ. ಹಲೋ ಅನ್ನಮ್ಮ.
ಅಣ್ಣ, ನಿಮ್ ನಿಮ್ಮ ಮುಖ ಕರೆಕ್ಟಾಗಿ ಇಡ್ರಿ, ನಿಮ್ಮ ಮುಖಕ್ಕೆ ಸರಿ ಕಾಣಿಸಲ್ಲ.
ಹಾಂ, ತೆಗದಿಲ್ರಿ ಇಲ್ಲಿ
ಹಾಂ,
ये
ಏನು ಏನಾಯ್ತು
ಹಾಂ
बेटा है, हस्बैंड है।
ಏನು ಕತೆ ಒಂದು ರುಚಿ ಗೊತ್ತಾಗಲ್ಲ.
ಹಾಂ
हाँ जी, हाँ जी।
ಮಾತಾಡಿ ಅಮ್ಮ, ಅಮ್ಮ ನಿಮ್ಮ ಮಗ ಮಾತಾಡಿ.
ಮಾತಾಡಮ್ಮ.
ಹ್ಞೂ
ನಿನ್ನ ಹೆಸರೇನಪ್ಪ?
ಹಾ, ವಿಕ್ರಮ್.
ನಿನ್ನ ಹೆಸರೇನು?
ಹಾ, ವಿಕ್ರಮ್ ವಿಕ್ರಮ್ ನನ್ನ ಹೆಸರು ವಿಕ್ರಮ್ ಸರ್.
ವಿಕ್ರಮ್ ರಾಜ.
ಹಾ,
ಇನ್ನೊಬ್ಬನ ಹೆಸರು ತೋರ್ಸು.
ಬೋಧರಾಜ ಬೋಧರಾಜ
ಬೋಜರಾಜ. ಹಾಂ,
ಬೋಧರಾಜ. ಲಕ್ಷ್ಮಿ ಅದಾರ ಸರ್, ಲಕ್ಷ್ಮಿ
ಲಕ್ಷ್ಮಿ. ಲಕ್ಷ್ಮಿ ಮಾತಾಡಮ್ಮ.
ನಿಮ್ಮ ಅಮ್ಮನ್ ನೋಡಮ್ಮ, ನಿಮ್ಮ ಅಮ್ಮನ್ ನೋಡಮ್ಮ, ನಿಮ್ಮ ಅಮ್ಮನ.
ಹ್ಞೂ ರೀ.
ಮಗಳಮ್ಮ, ಮಗಳು, ನಿಮ್ಮ ಮಗಳು.
ಮಗಳು.
ಕನ್ನಡದಾಗ ಮಾತಾಡಮ್ಮ.
ಹ್ಞೂ, ಕನ್ನಡ ಮಾತಾಡೋದಣ್ಣ.
ಸುಮ್ಮನೆ ಸುಮ್ಮನೆ ಅವ್ರ ಭಾಷೆ ಕನ್ನಡ ಅಂತ ಮಾತಾಡಿ.
ಕನ್ ಕನ್ನ ಕನ್ನಡ ಮಾತಾಡಮ್ಮ.
ಚೆನ್ನಾಗದಿಯಾ?
ಹ್ಞೂ, ಬಸ್ಸಿರಿ.
ಗ್ಯಾಸ್ ಬರಲ್ತೇನಮ್ಮ?
ಗ್ಯಾಸ್ ಬರ್ತೈತೆ ರೀ, ಆಪ್ರೇಷನ್ ಆಗಿರೋದು.
ಆಪ್ರೇಷನ್ ಆಗಿತ್ತಾ?
ಹ್ಞೂ, ಆಪ್ರೇಷನ್ ಆಗೈತಿ.
ಹಾಂ, ಕರೆಕ್ಟ್. ಹಾಂ,
ಮಾತಿಗೆ.
ನೀನು ಸಣ್ಣಕ್ಕಿದ್ದಾಗ ನೀನು ಹೆಂಗೆ ಏನೇನಿತ್ತು ಅದನ್ನ ಹೇಳಮ್ಮ. ಅಳಬಾರ್ದು, ಮಾತಾಡ್ಬೇಕಂಗ, ಅಳಬಾರ್ದು.
ಹ್ಞೂ ಹ್ಞೂ ಏನು ಸುದ್ದಿ ಏನು ಏನು ಅಂತ ಕತೆ ಅದೆಲ್ಲ.
ಸುದ್ದಿ ಏನಿಲ್ಲಮ್ಮ, ಆರಾಮಿರು.
ನಿಮಗ ಆರಾಮಿರು. ನಿಮ್ಮ ಮಕ್ಳ ಹತ್ರ ಅಲ್ಲಿ ಕರ್ಕೊಂಡು ಹೋದ್ರೆ ನಿಮ್ಗೆಲ್ಲ ಗೊತ್ತಾಗುತ್ತೆ.
ನಾವು ಕರ್ಕೊಂಡು ಹೋಗ್ತೀವಿ, ಹೆದರ್ಬೇಡ, ನಾವು ಕರ್ಕೊಂಡು ಹೋಗ್ತೀವಿ.
ನಮ್ಮ ಜೊತೆಗೆ ಆರಾಮ್ ಹೋಗೋಣ, ಬಳ್ಳಾರಿಗೆ ಹೋಗೋಣ.
ಹಿಂಗೆ ಬಂದು ಕನ್ನಡ ಮಾತಾಡ್ಸಿ ಮಾತಾಡ್ಸಿ ಹೋಗ್ಯಾರ.
ಅವರು ಇಲ್ಲಿ ಇಲ್ಲಿ ಕೆಲಸ ಮಾಡೋ ಆಫೀಸರ್ಸ್ ಅವರು.
ಹ್ಞೂ
ಅದಕ್ಕೆ ಅವ್ರು ನಿಮಗೆ ಮಾತಾಡ್ಸಿ ಕನ್ನಡ ಮಾತಾಡ್ಸಿನೇ ನಮ್ಮನ್ನ ಕರ್ಸ್ಯಾರ.
ನಮ್ಮನ್ನು ಕರ್ಸ್ಕೊಂಡಾರ.
ಈ ಅಮ್ಮ ಕರ್ನಾಟಕದವರು, ಅವ್ರ ಫ್ಯಾಮಿಲಿ ನೋಡ್ರಿ, ಅವ್ರ ಫ್ಯಾಮಿಲಿಗೆ ಹೋಗಿ ಸೇರಿಸ್ರಿ ಅಂತೇಳಿ ನಮ್ಮನ್ನ ಕರ್ಸ್ಯಾರಮ್ಮ.
ನಾವು ಹೊಸಪೇಟೆಯಲ್ಲಿ ಇರೋದು.
ಹಾಂ
ಮಾತಾಡ್ಸಿ ಹೋಗ್ಯಾರ ರೀ.
ಹಾ, ಅವ್ರು ಇಲ್ಲೇ ಕೆಲಸ ಮಾಡ್ತಾರೆ, ಅವ್ರು ಕರ್ಕೊಂಡು ಹೋಗಕ್ ಆಗಲ್ಲ ಅಂತೇಳಿ ನಮ್ಮನ್ನ ಕಳ್ಸ್ಯಾರ, ಕರ್ಕೊಂಡ್ ಬರ್ರಿ ಅವ್ರಿಗೆ ಅಂತೇಳಿ.
ಹ್ಞೂ
ಹ್ಮ್
ಹಲೋ ಸರ್,
ಹಾಂ
ಹಾಂ, ಹೇಳಿ ಹೇಳಿ ಹೇಳಿ.
ತವ್ರ ಮನೆ ರೀ ದನ.
ಡಣಾಯಕನಕೆರೆ ತವ್ರ ಮನೆ ಅಲ್ಲ, ಅದು ಗೊತ್ತಾಗೈತೆ.
ಅಮ್ಮ, ಇದು ತೆಗಿಯಮ್ಮ, ಇದು ಚಳಿ
ನೀವು ಅಲ್ಲಿ ಕನ್ನಡದ
ಏನು?
ಆಗ್ತೈತಾ?
ಕನ್ನಡದವ್ರು ಬಂದು ಮಾತಾಡೋಗ್ಯಾರಲ್ಲ, ಅವ್ರು
ಹ್ಞೂ ಹ್ಞೂ
ಆ ತಡಿ ತಡಿ.
ಮಾತಾಡಿದ್ಮೇಲೆ ನಮಗೆ ಫೋನ್ ಮಾಡಿದ್ರು.
ಮಕ್ಕಳು ಸರ್, ಅಕ್ಕ ತಂಗಿಯರ್ ಮಕ್ಕಳು ಸರ್, ನಾವು ಅಕ್ಕ ತಂಗಿಯರ್ ಮಕ್ಕಳು ಸರ್.
ಆ ಏನು ನೀವು ನೀವ್ರಿ?
ಇಲ್ಲಿ ನಮ್ ದೊಡ್ಡಪ್ಪ
ದೊಡ್ಡಪ್ಪನ ಹೆಸರೇನು?
ದೊಡ್ಡಪ್ಪನೇ
ಏನು ಹೆಸರು?
ಸ್ವಲ್ಪ ಫೋಟೋ ಕಳ್ಸಿದೀವಿ.
ಹಾಂ, ಅಲ್ಲಪ್ಪ ತೋರಿಸ್ತೀವಿ. ಅವ್ರು ಈಗ ಅದಾರ ನಿಮ್ಮ ಜೊತೆಗೆ?
ಇಲ್ಲ ಸರ್, ತೀರ್ಕೊಂಡು ಹೋಗಿದ್ರ ಅಪ್ಪ ಇಲ್ಲ, ದೊಡ್ಡಪ್ಪ ಇಲ್ಲ, ಯಾರಿಲ್ಲ.
ಸಾಕು ನಮ್ಗೆ ಇವಾಗ ತಾಯಿ ಇದ್ರೆ ಸಾಕು.
ಅಲ್ಲಲ್ಲ, ನೀವು ಕಳಿಸಿರೋ ಫೋಟೋ ಎಲ್ಲ ತೋರಿಸಿದ್ದೀನಿ ನಿಮ್ಮ ಅಮ್ಮಗೆ.
ಗುರ್ತು ಸಿಗ್ತಿಲ್ಲ ಅವ್ರಿಗೆ. ನೀವು ದೊಡ್ಡ ನಿಮ್ಮ ಚಿಕ್ಕಪ್ಪ ಅವ್ರದ್ದು ಯಾರಾದ್ರೂ ಫೋಟೋ ಇದ್ರೆ ಕಳಿಸಿ ಸರ್. ಚಿ ಕೃಷ್ಣಪ್ಪ ಅವ್ರು ಯಾರೋ ಹೇಳ್ತಿರಲ್ಲ,
ಹಾಂ,
ಅವ್ರದ್ದು ಫೋಟೋ ಇದ್ರೆ ಕಳಿಸಿ. ಹಾಂ
ಕಳಿಸ್ರಿ ಅವ್ರ ಫೋಟೋ ಕಳಿಸ್ರಿ,
ಕಳಿಸ್ರಿ ಕಳಿಸ್ರಿ.
ಫೋಟೋ ಕಳಿಸಿ. ಮತ್ತೆ ಮಾಡ್ತೀವಿ, ಈಗ ಫೋನ್ ಮಾಡ್ತೀವಿ, ಫೋಟೋ ಕಳಿಸಿ.
ಏನು ಟೆನ್ಷನ್ ತಗೋಬೇಡ್ರಿ, ನಿಮ್ಮ ಅಮ್ಮ ಆರಾಮಿದ್ದಾರೆ.
ಟೆನ್ಷನ್ ತಗೋಬೇಡ್ರಿ, ಆರಾಮಿದ್ದಾರೆ, ನಾವು ಕರ್ಕೊಂಬರ್ತೀವಿ,
ಅಮ್ಮ, ಇವಾಗ ಏನಾಗೈತೆ ಗೊತ್ತಾ, ನೀವು ಭಾಳ ದಿನ ಆಯ್ತು ಬಂದು,
ಆಯ್ತಾ? ಓಕೆ ಓಕೆ
ಹೌದು,
ಎರಡು ಇಲ್ಲಿಗೆ ಬಂದು ಎರಡು ವರ್ಷ ಆಗೈತೆ.
ಓಕೆ.
ಇಲ್ಲಿ himachal pradesh ಕ್ಕೆ ಬಂದು ಎರಡು ವರ್ಷ ಆಗೈತೆ.
ಎರಡು ವರ್ಷ.
ಇದಕ್ಕಿಂತ ಮುಂಚೆ ನಿಮ್ಮ ಮಕ್ಕಳು ಸಣ್ಣ ಸಣ್ಣವ್ರು ಇದ್ದಾಗೆ ನೀವು ಬಂದ್ಬಿಟ್ಟಿರಿ.
ಹೌದು ರೀ, ಸಣ್ಣ
ಹಾಂ,
ಈಗ ಅಷ್ಟು ಈಗ ಸಣ್ಣ ಸಣ್ಣ ಇದ್ದಾಗ ಬಿಟ್ಟು ಬಂದಿರಲ್ಲ, ಈಗ ಮಕ್ಕಳು ದೊಡ್ಡವರಾಗ್ಬಿಟ್ಟಾರ. ಈಗ ಭಾಳ ದೊಡ್ಡವರಾಗ್ಬಿಟ್ಟಾರೆ, ನಮ್ಗಿನ್ನ ದೊಡ್ಡವರಾಗ್ಯಾರ ಈಗ.
ಹ್ಞೂ.
ದೊಡ್ಡವ್ರು ಸಣ್ಣ ಸಣ್ಣ ಡ್ಯಾಸ್ ಆಗೋಲ್ಲ, ಡ್ಯಾಸ್.
ಹಾಂ ಹಾಂ ದಾ ಅದೇ ಅದೇ ಅಮ್ಮ, ಡ್ಯಾಶ್ ಆಗಲ್ಲ. ಅದಕ್ಕೆ ಈಗ ನಿಮ್ಮ ಮಕ್ಕಳು ದೊಡ್ಡವರಾಗ್ಯಾರಲ್ಲ, ನಿಮಗೆ ಗುರುತು ಚೆನ್ನಾಗೈತಿ. ಈಗ ನಿಮ್ಮ ಮಕ್ಕಳ ಹೆಸರು ಹೇಳಿದ್ರು ಗೊತ್ತಾಯ್ತಾ? ವಿಕ್ರಮ್ ವಿಕ್ರಮ್ ರಾಜು, ಭೋಗರಾಜು ಅಂತ ಹೇಳಿದ್ರು ಗೊತ್ತಾ? ಯಾಕೆ ಗೊತ್ತಿದ್ರು ಗೊತ್ತಾ? ನೀವು ಹೇಳಿದ್ರೆ ಅವರು ಅದೇ ಹೇಳಿದ್ರು ತಾನೆ.
ಹೌದು.
ಅವ್ರಿಗೇನು ಸುಳ್ಳು ಸುಳ್ಳು ಹೇಳಕ್ಕಾಗುತ್ತಾ? ಇಲ್ಲಲ್ಲ. ನಿಮ್ಮ ಮಕ್ಕಳವರು ನೀವು ಅಂದ್ರೆ ಸಣ್ಣವ್ರಿದ್ರು, ಈಗ ದೊಡ್ಡವರಾಗ್ಯಾರ.
ಸ್ವಂತ
ಸ್ವಂತ ಅಕ್ಕ ಇದ್ದಾಳೆ. ಹ್ಞೂ, ಅವ್ರ ಅಕ್ಕ ತಂಗಿ ಮಕ್ಕಳು, ನಿಮ್ಮ ಅಕ್ಕ ಅವ್ರು ಅವ್ರು ಇಲ್ಲ ಅಂತಲ್ಲ ಸರ್ ಅವ್ರ.
ಇಲ್ಲ, ನಿಮ್ಮ ನಿಮ್ಮ ಅಕ್ಕನ ಹೆಸರೇನು?
ರಾಮ.
ಹಾಂ, ನೀವು ಯಾರ್ಯಾರ ಹೆಸರು ಹೇಳ್ತಿರಲ್ಲ ಅವೆಲ್ಲ ಹೆಸರು ನಿಮ್ಮ ಮಕ್ಕಳು ಹೇಳ್ತಾರೆ ನೋಡಿ.
ರಾಮಕ್ಕನ? ಹಾಂ ಹಾಂ, ಕರೆಕ್ಟು.
ಸುಳ್ಳು ಸುಳ್ಳು ಹೇಳಕ್ಕಾಗುತ್ತಾ? ಇಲ್ಲಲ್ಲ. ಹಾಂ, ಅವ್ರಿಗೆ ಹೆಂಗ್ ಗೊತ್ತಿರ್ತದೆ?
ಲೇಟ್ ಏನು ಬೇಡ, ಬಾರ್ದು ಬೇಡ,
ಹಾಂ, ನಮಗಾದ್ರೂ ಗೊತ್ತಿಲ್ಲ, ಈಗ ನಿಮ್ಮ ಮಕ್ಕಳೇ ಹೇಳ್ತಾರೆ.
ಬಡವರು ದಡಕೇರಿ, ಒಳ್ಳೆ ಒಳ್ಳೆ ಮಂದಿ.
ಲೇಟ್ ಏನು ಬೇಡ, ನಿಧಾನ ನಾವು ಕರ್ಕೊಂಡು ಹೋಗ್ತೀವಿ.
ಹಾಂ, ಒಳ್ಳೆ ಮಂದಿ. ಅದಕ್ಕೆ ಇವಾಗ ನಮಗೆ ಗೊತ್ತಾಗಿ ನಾವು ಬಂದೀವಿ. ಗೊತ್ತಾದ ಇಲ್ಲಿ ಬಂದ್ಮ್ಯಾಗ ಹುಡುಕಿದಾಗ ಗೊತ್ತಾಗೈತಿ ನಿಮ್ಮ ಮಕ್ಕಳೆಲ್ಲ ಇದಾರಂತೇಳಿ.
ಹ್ಞೂ.
ಅದಕ್ಕೆ ಅವ್ರ ಹತ್ರ ಫೋನ್ ಮಾಡಿಸಿದೀವಿ. ನಿಮಗೆ ನೆನಪಿಲ್ಲ ಯಾಕಂದ್ರೆ
ನಂದಲ್ಲಿ ಕರ್ಕೊಂಡು ಹೋಗ್ಯಾರ.
ಹ್ಞೂ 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 ನಂದ್ಯಲ್ಲಿ ಕರ್ಕೊಂಡು ಹೋಗಿದ್ದಾರೆ.
ಹ್ಞೂ.
ಹ್ಞೂ, ಚೊಚ್ಚಿನ ಬಂಡೆ ಕ್ಷೇತ್ರ ಬಂದಿದೆ. ಅಲ್ಲಿಂದ ದುಡಿಯೋಕೆ ನೀವು ಬೇರೆ ಕಡೆ ಹೋಗಿದ್ದೀರಿ. ಅಲ್ಲಿ ನಿಮಗೆ ಪ್ಲಾಸ್ಟಿಕ್ ಹಾಕ್ಸ್ಕೊ ಹಾಕ್ಸ್ಕೊಳಕ್ ಹೋದಾಗ ಕಳುವು ಮಾಡಕ್ ಬಂದಾರಂತ
ನೀನು ಅಲ್ಲಿಂದ ಟ್ರೈನಿಗೆ ಬಂದೆ,
ರೈಲಿಗೆ.
ರೈಲು ರೈಲಿಗೆ ಬಂದೆ.
ಹ್ಞೂ, ರೈಲಿಗೆ ಬಂದೀವಿ ರೀ.
ಹಾಂ, ಎಷ್ಟು ದಿನ ಆಯ್ತು ನೀನು ಬಂದು?
ಎಂಟು ವರ್ಷ ಆಯ್ತು ರೀ.
ಎಷ್ಟು ವರ್ಷಮ್ಮ?
ಅಮ್ಮಂಗೆ ಮನಿ ಏನಾಗೈತೆ ಗೊತ್ತಾ, ಎರಡು ವರ್ಷದಿಂದ ಬಂದಿದ್ದು ಅಷ್ಟೇ ನೆನಪೈತಿ.
ಹೌದೌದು, ಹಳೇದು ಯಾವ್ದು ನೆನಪಿಲ್ಲ.
ಅದ್ರದ್ದು ಯಾವುದೂ ನೆನಪಿಲ್ಲ. ಅದು ಏನಾಗೈತೆ ಅಂತ ಗೊತ್ತಿಲ್ಲ. ಅದು ನೆನಪಂದಾಗ ಗೊತ್ತಾಗುತ್ತೆ
ಹೌದು ಹೌದು.
ಹಿಂಗೆ ಮಾತಾಡ್ಸಿ ಹೋಗ್ತೀರಿ, ಮಾತಾಡ್ಸಿ ಹೋಗ್ತೀರಿ.
ಅಮ್ಮಂಗೆ ಎರಡು ವರ್ಷ. ಇಲ್ಲಮ್ಮ, ನಾವು
ಇಲ್ಲ ಇಲ್ಲ, ನಾವು ಕರ್ಕೊಂಡೇ
ಸಿಟ್ಟು
ಮಾತಾಡ್ಸೋಣ ಬಂದೀವಿ.
ಹೋಗ್ತೀವಿ.
ಹಾಕಾರ ಇವ್ರು, ಸಿಟ್ಟು ಹಾಕಾರ್ರಿ.
ಇಲ್ಲ ಇಲ್ಲ ಇಲ್ಲ.
ಯಾವ ಮಾತಿಗೆ ಏನು ಕರ್ಕೊಂಡು ಹೋಗಿಲ್ಲ ಏನಲ್ಲ, ಅವ್ರಿಗೆ ತೊಂದರೆ ಆಗ್ಬೋದು.
ಹೌದು ಹೌದು ಹೌದು.
ಇಲ್ಲಮ್ಮ, ಅವ್ರು ಸಿಟ್ಟಾಗಲ್ಲ, ಯಾರು ಸಿಟ್ಟಾಗಲ್ಲ.
ಹ್ಞೂ.
ಈಗ ನಿಮಗೆ ಮೊನ್ನೆ ಮಾತಾಡ್ಸಕ್ಕೆ ಬಂದಿದ್ರಲ್ಲ, ಅವ್ರು ನಿಮ್ಮನ್ನ ಕರ್ನಾಟಕಕ್ಕೆ ದೊಣ್ಣನಾಯಕನ ಕೆರೆಗೆ ಕಳಿಸ್ಬೇಕಂತ ವ್ಯವಸ್ಥೆ ಮಾಡಿನೇ ನಮ್ಮನ್ನ ಇಲ್ಲಿ ಕಳಿಸಿದ್ದವ್ರು ಕಳಿಸಿದ್ದು.
ಹಾಂ, ಹೌದು ರೀ, ಮಾತಾಡ್ಸಿ
ಹಾಂ,
ಇವಾಗ ನಮಗೆ ಸರ್ಕಾರದವರು ಕಳಿಸ್ಕೊಟ್ಟಾರಮ್ಮ.
ಹೇಳಿದ್ರಿ, ನಿಮ್ಮೂರವ್ರು ಮಾತಾಡ್ಸ್ತಾರೆ ನಮ್ಮ. ಹ್ಞೂ
ಸರ್ಕಾರದವರು ಬಳ್ಳಾರಿಯಲ್ಲಿಂದ ಆಫೀಸರ್ಗಳು ನಮಗೆ ಕಳಿಸ್ಕೊಟ್ಟಾರ ನಿನ್ನ ಕರ್ಕೊಂಬರೋಕ್ಕೆ.
ಹ್ಞೂ.
ನಾನು, ಮೇಡಮು, ಆ ಸಾರು ಮೂವರು ಬಂದೀವಿ.
ಸುಳ್ಳು ಹೇಳಕ್ಕಾಕತ್ತೇನು ರೀ ಮಕ್ಳು ಬಿಟ್ಟು.
ಹಾಂ, ನೀನು ಏನಗ ಇಲ್ಲಿ ಕೇಳು, ನಮ್ಮ ಹಿಂದೆ ಸುಮ್ಮನೆ.
ಇಲ್ಲಮ್ಮ, ನೀವು ಯಾಕೆ ಸುಳ್ಳು ಹೇಳ್ತೀರಿ? ನೀವು ಸುಳ್ಳು ಹೇಳಕ್ತಿಲ್ಲ, ನಿಮ್ಮ ಮಕ್ಕಳು ಸುಳ್ಳು ಹೇಳಕತ್ತಿಲ್ಲ.
ಹ್ಞೂ
ಪಾಪ ನಿಮ್ಗೆ ಗೊತ್ತಾಗಿಲ್ಲ, ಬಂದಿರಿ. ಈಗ ಅದಕ್ಕೆ ನಿಮ್ಮನ್ನು ಕರ್ಕೊಂಡೋಗಿ ನಿಮ್ಮ ಮಕ್ಕಳ ಹತ್ರ ಸೇರಿಸ್ತೀವಿ.
ಹಾಂ, ಸೇರಿಸ್ತೀವಿ.
ಹ್ಞೂ
ಹಾಂ, ಗುಗ್ಗುರಟ್ಟೆಲ್ಲ ಇದ್ದಾನಮ್ಮ ನಿನ್ನ ಮಗ ಬಳ್ಳಾರಾಗ.
ಗುಗ್ಗುರಟ್ಟಿ ಕೇಳಿರಮ್ಮ?
ಹ್ಞೂ.
ಬಳ್ಳಾರಿ ಗೊತ್ತಾ?
ಗೊತ್ತಲ್ಲ ಬಳ್ಳಾರಿ.
ಹಾಂ, ಬಳ್ಳಾರಿ.
ಬಳ್ಳಾರಿ ಗೊತ್ತಲ್ಲ? ಹ್ಞೂ, ಬಳ್ಳಾರಿಯಾಗದ ನಿಮ್ಮ ಮಕ್ಕಳೀಗ.
ಹ್ಞೂ.
ಹ್ಞೂ.
ದುರ್ಗಮ್ಮ, ಬಳ್ಳಾರಿ ದುರ್ಗಮ್ಮ.
ದುರ್ಗಮ್ಮ, ಹಾಂ, ಬಳ್ಳಾರಿ ದುರ್ಗಮ್ಮ ಗೊತ್ತಿದಾರಲ್ಲ,
ಹಾಂ, ದುರ್ಗಮ್ಮ.
ಹ್ಞೂ, ಬಳ್ಳಾರಿ.
ಬಳ್ಳಾರಿ ದುರ್ಗಮ್ಮನ ಹತ್ರ ಹೋಗಮ್ಮ ಹೇಳಿ.
ಹಾಂ, ಬಳ್ಳಾರಿ ದುರ್ಗಮ್ಮ.
ಹ್ಞೂ.
ಹಾಂ, ದುರ್ಗಮ್ಮನ ಕೈ ಮುಗಿದು ಬಿಡ್ರಿ.
ಫಸ್ಟ್ ಅಲ್ಲಿಗೆ ಹೋಗಿ ನಮಸ್ಕಾರ ಕೈ ಮುಗಿದು ಹೋಗೋಣ.
ದುರ್ಗಮ್ಮ ಒಳ್ಳೆ.
ಹಾಂ ಹಾಂ, ಬಳ್ಳಾರಿ ದುರ್ಗಮ್ಮಗೆ ಹೋಗಮ್ಮ.
ಬಳ್ಳಾರಿ ದುರ್ಗಮ್ಮ ಕೈ ಮುಗಿದು ನಿಮ್ಮ ಮನೆಗೆ ಹೋಗಿ ನಿಮ್ಮ ಮಕ್ಕಳ ತಾಗ ಅಲ್ಲಿರುವಂತೆ. ಹಾಂ, ನಾವೇನು ನಿನ್ನ ಕರ್ಕೊಂಡೆ ಹೋಗ್ತೀವಿ. ಎಲ್ಲಾರು ಹೆಂಗೆ ಬಂದು ನಿನ್ನ ಮಾತಾಡ್ಸ್ಕೊಂಡು ಹೋದ್ರು ಹಂಗೆ ಹೋಗಲ್ಲ.
ಒಂದು ಸಿಟ್ಟು ಹಾಕ್ತಾರೆ ರೀ ಇವರು ಬಂದು.
ಇಲ್ಲ ಇಲ್ಲ, ನಾವು ಕರ್ಕೊಂಡು ಹೋಗ್ತೀವಿ. ನೀನು ನಿಧಾನ ಇರು, ಬೇಸ್ ನಿಧಾನ ಇರು, ಆರಾಮ್ ಹೋಗೋಣ ನಾವು.
ಯಾ ಮತ್ತೆ ಮಾತಾಡ್ತೀರಿ, ಹೆಂಗೆ ಬಂದು ಮಾತಾಡ್ತೀರಿ ಅಂತ ಮಾತಾಡ್ತಾರೆ ಅಂತ ಸಿಟ್ಟು.
ನಿಮ್ಗೆ ಅರ್ಥ ಆಗುತ್ತಾ ಹಿಂದಿ?
ಹ್ಞೂ, ಹಿಂದಿ ಬರುತ್ತೆ ಸ್ವಲ್ಪ ಸ್ವಲ್ಪ ಬರ್ತೈತಿ.
ಹಿಂದಿ ಬರುತ್ತಾ? ಹ್ಞೂ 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 ಇಲ್ಲಿ ಬಂದಿಂದ ಕಲ್ತಿರಿ, ಅರ್ಥ ಆಗೈತಿ.
ಹಾಂ ಹಾಂ ಹಾಂ.
ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.